ಸರ್, ಬಜೆಟ್ ಆದ ನಂತರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತೇಳಿ ಒಂದಷ್ಟು ನಿಮ್ಮ ಶಾಸಕರು ಏನ್ ಹೇಳ್ತಿದ್ದಾರೆ, ಹೈಕಮಾಂಡ್ ಏನೇ ಇದ್ರು ಗೊಂದಲನ ಬಗೆಹರಿಸಬೇಕು ಅಂತ ಹೇಳ್ತಿದ್ದಾರೆ.
ಮತ್ತೆ ಶಿವಗಂಗಾ ಬಸವರಾಜ್ ಮಾತಾಡಿದ್ದಾರೆ ಸರ್, ಸ್ಪಷ್ಟಪಡಿಸ್ಲಿ ಏನೇ ಇದ್ರು ಕೂಡ ಅನ್ನೋದು ಹೇಳಿದ್ದಾರೆ.
ಆ ಥರ ಏನಾದ್ರು ಇದೆಯಾ ಸರ್? ನೀವು ಹಿರಿಯರಿದ್ದೀರಿ, ಹೈಕಮಾಂಡ್ ಒನ್ ಟು
ಅದು ಎಲ್ಲ ಎಲ್ಲರದು ಆಸೆ ಅಭಿಪ್ರಾಯ ಅದೇ ಇದೆ. ನೂರ ನಲ್ವತ್ತು ಜನದೆಲ್ಲ ಅದೇ ಇದೆ. ಬೇಗ ಕ್ಲೋಸ್ ಆಗ್ಬೇಕು ಅನ್ನೋದು ಆಸೆ ಇದೆ ಎಲ್ಲದು. Hundred forty including C M D C M ಹಿಡ್ಕೊಂಡೇ ಆಶೆ ಅವ್ರಿಗೂ ಆಸೆ ಇದೆ, ಅವ್ರದ್ದು ಕ್ಲೋಸ್ ಆಗ್ಬೇಕಂತ ಇದೆ, ಆಗ್ಬೇಕು, ಎಲ್ಲರದು ಆಸೆ ಇದೆ.
ನೀವು ಕೂಡ ನೀವು ಕೂಡ high command one to one ಇದ್ದೀರಿ, ಏನಾದ್ರೆ ಮಾಹಿತಿ ಯಾವ್ದಾದ್ರು ಇದೆಯಾ ಸರ್?
ಏನಿಲ್ಲ, ನಾವು ಅದೇ ಹೇಳಿದ್ರು, ನಾವು ಬೇಗ ಇತ್ಯರ್ಥ ಆಗ್ಬೇಕಂತ ಹೇಳಿದ್ರು. ಎಲ್ಲರದು ಇದೇ ಅಭಿಪ್ರಾಯ ಇದೆ, ಬೇಗ ಇದು ಕ್ಲೋಸ್ ಆಗಬೇಕು.
ಕಡ್ಡಿ ತುಂಡಾಗಿರ್ಬೇಕು ಅಂತೇಳಿ ಆಗುತ್ತೋ ಇಲ್ವೋ ಅಂತ ಹೇಳಬೇಕು ಅನ್ನೋದು ನಿಮ್ಮ.
ಹೇಳ ಹೇಳ್ಬೇಕು, ಅದು ಎಲ್ಲರದು ಆಸೆ ಇದೆ. ಆಲ್ ಒನ್ ಟ್ವೆಂಟಿ ಫೋರ್ ಜನ ಎಲ್ಲ ಆ ನಿರೀಕ್ಷೆಯಲ್ಲಿ ಇದ್ದಾರೆ.
ಸರ್, ಆಮೇಲೆ ಗುತ್ತಿಗೆದಾರರು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಇಲಾಖೆಗಳದೆಲ್ಲ ರೇಟ್ ಕಾರ್ಡ್ ಬಿಡುಗಡೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್. ಎಲ್ಲ ಇದರಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ನಿಮ್ಮ ಇಲಾಖೆಯಲ್ಲೂ ಕೂಡ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾರೆ. ಟೋಟಲ್ ಮೂವತ್ತೆಂಟು ಸಾವಿರ ಕೋಟಿ ಬರಬೇಕು ಅಂತ ಆರೋಪ ಮಾಡ್ತಿದ್ದಾರೆ.
ಆರೋಪ ಅಲ್ಲ, ಅದು ಡಿಮಾಂಡ್. ಅದು ಅವ್ರ ದುಡ್ಡು ಬರಬೇಕಾಗಿದೆ, ಬರ್ಬೇಕು ಅಷ್ಟೇ, ಆರೋಪ ಅಲ್ಲ ಅದು. ಅದು ಪ್ರಿಯಾರಿಟಿ ಮ್ಯಾಗ ಕೊಡ್ತೀವಿ, ಕೊಡ್ತಾ ಇದ್ದಾರೆ. ಅದು ಸಿ ಎಮ್ ಅವ್ರು ಹೇಳ್ಯಾರಲ್ಲ ಮೊನ್ನೆ, ಅದು ಯಾಕೆ ಡಿಲೇ ಆಗ್ತದೆ ಅಂತ ಹೇಳ್ಯಾರ. ಹಿಂದಿನ ಸರ್ಕಾರದಲ್ಲಿ ಎಕ್ಸಸ್ ಕೆಲಸ ಮಾಡಿದ್ದಾರೆ, ಅದು ಕೊಡ್ಲಿಕ್ಕಾಗಲ್ಲ ಅಂತ ಹೇಳ್ಯಾರ. ಅದು ಅದು ರೀಸನ್ನು. ಆದ್ರೂ ಕೂಡ ಎಲ್ಲ ಇಲಾಖೆಯವ್ರು ಕೊಡ್ತಾ ಇದ್ದಾರೆ. ಅಷ್ಟು ಗ್ಯಾಪ್ ಆಗೋದಾರ, ಅದು ಗ್ಯಾಪು ಅದು ಹಂಗೆ ಇರೋದಾರ. ನಮ್ಮ ಇಲಾಖೆಯಲ್ಲಿ ಹನ್ನೆರಡು ಸಾವಿರ ಕೋಟಿ ಎಕ್ಸಸ್ ಆಗಿದ್ದಾರೆ, ಮತ್ತು ಗ್ಯಾಪ್ ಯಾರು ಕೊಡೋರು, ಎಲ್ಲಿದ್ದು ಕೊಡೋದು? ಇದ್ರಾಗ ಅಡ್ಜಸ್ಟ್ ಮಾಡಿ ಮಾಡಿ ಕೊಡ್ಬೇಕಲ್ಲ ಅಷ್ಟೇ. ಹಂಗಾಗಿ ಒಂದು ವರ್ಷ ಎರಡು ವರ್ಷದ ಗ್ಯಾಪು ಕಂಟಿನ್ಯೂಷನ್ ಆಗೋದು. ಕೊಡೋದಿಲ್ಲ ಅಂತ ಎಲ್ಲಿ ಹೇಳಿಲ್ಲ, ನಾವು ಕೊಡ್ತಾ ಇದ್ದೀವಿ, ಕೊಡೋದಿಲ್ಲ ಅಂತ ಎಲ್ಲಿ ಹೇಳಿಲ್ಲ, ಕೊಡ್ತೀವಿ. ಆದರೆ ಎಕ್ಸೆಸ್ ಅಮೌಂಟ್ ಕೊಡಲಿಕ್ಕೆ ಕಷ್ಟ.
ಇಲ್ಲ, ಕಾಮಗಾರಿಗಳೆಲ್ಲ ಸ್ಥಗಿತ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್.
ಸರಿಗೆ ಕೊಡೋದ್ರೆ ನಡೆದೇ ಇಲ್ಲ, ಕಾಮಗಾರಿ ನಡ್ತಾ ಇದೆ, ಈಗ ಹೊಸ ಮಾಡ್ತಾ ಇದ್ದೀವಿ, ಮೂರು ವರ್ಷದಿಂದ ಮಾಡಿದ್ದೀವಿ, ಈಗೂ ಮಾಡ್ತಾ ಇದ್ದೀವಿ. ಕಾಮಗಾರಿ ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ನಷ್ಟ ಆಗತ್ತೆ, ನಷ್ಟ ಆಗೋದು ಅವ್ರಿಗೆ, ತೊಂದರೆ ಆಗೋದು ಅವ್ರಿಗೆ, ನಮಗಲ್ಲ, ಅದು ಅವ್ರಿಗೆ ತೊಂದರೆ ಆಗ್ತದೆ.
ಮುಷ್ಕರ ಮಾಡಿದ್ರೆ ಅವ್ರಿಗೆ.
ಈಗ ಇವ್ರು ಯಾರೋ ಅಸೋಸಿಯೇಷನ್ ಇರೋರು, ಈ ಹೊರಗಿನವ್ರ ಬಂದು ಯಾರೋ ಹಾಕ್ತಾರೆ ಟೆಂಡ್ರು, ಅದನ್ನ ಇವರೇ ಹಾಕ್ಬೇಕಂತೇನಿಲ್ಲ, ಬೇರೆ ಹಾಕ್ತಾರೆ. ಆದರೆ ಸರ್ಕಾರದಿಂದ ಆದಷ್ಟು ಬೇಗ ಹೊಸ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು ಹೊರತಾಗಿ ನಾವೇನೋ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂದ್ರೆ ತೊಂದರೆ ಆಗೋದು ಅವ್ರಿಗೆ. ಸರ್ಕಾರದಲ್ಲಿ ಹೊಂದಾಣಿಕೆ ಮಾಡಿ ಒನ್ ಟು ಒನ್ನು ಡಿಸ್ಕಷನ್ ಮಾಡಿ ಏನು ಬೆಸ್ಟ್ ಮಾಡಲಿಕ್ಕೆ ಸಾಧ್ಯ ಅದನ್ನು ತೊಗೊಳ್ಲಿಕ್ಕಾದ್ರೆ ಅವ್ರಿಗೂ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು.
ಸರ್, ಈಗ ದಲಿತ ಉದ್ಯಮಿಗಳು ಭೇಟಿ ಮಾಡಿದ್ರು, ಏನ್ ಡಿಮ್ಯಾಂಡ್ ಇಟ್ಟಿದ್ದಾರೆ, ಏನ್ ಸಮಸ್ಯೆ?
ಅದೇ ಸೇಮ್ ಡಿಮ ಸಮಸ್ಯೆ ಇಲ್ಲ. ಈಗ ನಮ್ಮ ದುಡ್ಡೆಲ್ಲ ನಮಗೆ ಬರ್ಬೇಕು ಅನ್ನೋದು ಅವ್ರು ಅವ್ರದ್ದು ಸೇಮ್ ಡಿಮಾಂಡ್ ಅದೇ. ಇದು specifically only K I D ಬಿಗೆ ಸಂಬಂಧಪಟ್ಟದ್ದೆ.
M B Patil.
ಆ ಆ ಇಲಾಖೆಗೆ ದುಡ್ಡು ಬರಬೇಕಾಗಿದೆ, ಅದು ಬಂದಿಲ್ಲ ಅಂತ. ಸೊ ಮೊನ್ನೆ ಪರಮೇಶ್ವರ್ ಅವ್ರು ಮಾಡಿದ್ದು ಸೇಮ್ ಇದಕ್ಕೇನೆ ಸಂಬಂಧಪಟ್ಟದ್ದು. ಸೊ ಅಲ್ಲಿ ಪರಿಹಾರ ಆದರೆ ಇದಕ್ಕೂ ಪರಿಹಾರ ಆಗುತ್ತೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ರು.
Yes sir, thank you sir.
Yes sir.